ರಾಜ್ಕುಮಾರ್ ಹೆಸರನ್ನ ತಗೊಂಡ್ಬಿಟ್ರು ಅವರು. ರಾಜ್ಕುಮಾರ್ ಅವರಿಗೆ ರಾಜಕೀಯದ ಮೇಲೆ ಆಸೆ ಇತ್ತು, ಅದಕ್ಕೋಸ್ಕರ ನಾನು ಬಂಗಾರಪ್ಪನವ್ರ ಮಗಳನ್ನ ನನಗೆ ಮದುವೆ ಮಾಡಿ ರಾಜಕೀಯಕ್ಕೆ ತರಬೇಕು ಅನ್ನೋ ಉದ್ದೇಶ. ರಾಜ್ಕುಮಾರ್ ಅವರಿಗೆ ಎಲ್ಲೆಷ್ಟು ಕೂಡ ರಾಜಕೀಯದ ಮೇಲೆ ಆಸೆ ಇರಲಿಲ್ಲ. ಶುದ್ಧ ಸುಳ್ಳು. ರಾಜ್ಕುಮಾರ್ ಅವರ ಮಕ್ಕಳಾಗಿ ರಾಜ್ಕುಮಾರ್ ಅವರು ಕನ್ನಡಕ್ಕೆ, ಕನ್ನಡದ ಇದಕ್ಕೆ, ಕನ್ನಡದಕ್ಕೆ, ಕಲಾವಿದರ ಸೇವೆಗೆ, ಕಲಾವಿದರನ್ನು ದೇವರು ಅನ್ಕೊಂಡ್ಬಂದಿರ್ತಕ್ಕಂಥ ಬಾಯಲ್ಲಿ ಈ ತರದ ಸುಳ್ಳಿನ ಸರಮಾಲೆ ಬರಬಾರ್ದಿತ್ತು. ಇದು ಅನ್ಯಾಯ ಅಲ್ವಾ? ಇದು ದೊಡ್ಡ ಸಾಹೇಬ್ರ ಹೆಸರಿನ ಮೇಲೆ, ಬಂಗಾರಪ್ಪನವರ ಹೆಸರಿನ ಮೇಲೆ ಎಲ್ಲಾನು ಏನು ಬೇಕಾದ್ರೂ ನಾನು ಮಾತಾಡ್ಬಿಡ್ಬೋದು ಅನ್ನೋ ಮಟ್ಟಕ್ಕೆ ಪ್ರಾಥಮಿಕ ಸಚಿವರು ಮಾತನಾಡ್ತಾರೆ. ಪ್ರಾಥಮಿಕ ಸಚಿವರು ಅಂದ್ರೆ ಅವರಿಗೆ ಪ್ರಾಥಮಿಕ ಶಾಲೆಗೆ ಮತ್ತೆ ಕಳಿಸೋಂಥ ಪರಿಸ್ಥಿತಿನಲ್ಲಿ ಇದೆ ಜ್ಞಾನ.
ಜಾಗೋ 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 ನಿನ್ನ ಕನಸು.